ನಮಸ್ಕಾರ. ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ನಲ್ಲಿ ಒಬ್ಬ ಮೆಂಬರ್ನ ಯಾವ ಥರ ಡಿಲೀಟ್ ಮಾಡೋಕ್ಕೆ ಹಾಕೋದು ಅರ್ಜಿ ಅಂತ ತೋರಿಸ್ಕೊಡ್ತಿದ್ದೀನಿ ನೋಡಿ. ಕಾಮನ್ನಾಗಿ ಲಾಗಿನ್ ಮಾಡ್ಕೊಂಡ್ಮೇಲೆ ಮೇಲೆ ಮೊದಲೇ ಇದ್ದವ್ರು ತಂಬ್ ತೊಗೊತೀವಿ. ತಂಬ್ ತೊಗೊಂಡ್ಮೇಲೆ ಈ ಥರ ಓಪನ್ ಆಗುತ್ತೆ. ಅದರಲ್ಲಿ ಒಬ್ರದ್ದು ಅಪ್ಡೇಟ್ ಮಾಡಬೇಕು ಫಸ್ಟು. ನೋಡಿ, ಓಪನ್ ಮಾಡ್ತೀವಿ. ration card ಓಪನ್ ಆದಮೇಲೆ ಮೊದಲಿನವ್ರು ಇದ್ದವ್ರದ್ದು ತಂಬು ತೊಗೊಂಡ್ಮೇಲೆ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನೋಡಿ, ಒಬ್ಬರದ್ದು ಅಪ್ಡೇಟ್ ಅಂತ ಕೊಡ್ಬೇಕು. eKYC update ಅಂತ ಇರುತ್ತೆ. ಫಸ್ಟು ಅಪ್ಡೇಟ್ ಮಾಡ್ಬೇಕು. ನಾ ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀನಿ ನೋಡಿ. ಅದು ಗೆರೆ ಬಂದಿದ್ದು ನೋಡಿ, ಉಳಿದಕ್ಕಿಂತ ವೈಟ್ ಇದೆ. ಇದು ನೋಡಿ, ಬೇರೆ ಥರ ಬಂದಿದೆ. ಅಪ್ಡೇಟ್ ಆಗಿರೋದ್ರಿಂದ ಈ ಥರ ಬಂದಿದೆ. ಫಸ್ಟು ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿ. ಅವ್ರದ್ದು ಫಿಂಗರ್ ಪ್ರಿಂಟ್ ಅಂತ ಬರುತ್ತೆ. ಫಿಂಗರ್ ಪ್ರಿಂಟ್ ಮುಂದೆ ಅಂತ ಕೊಡಿ. ಕ್ಯಾಪ್ಚಾ ಎಂಟ್ರ್ ಮಾಡಿ. ಬಯೋಸೆಕ್ಯೂಜನ್ ತೊಗೊಂಡು ಕ್ಯಾಪ್ಚಾ ಎಂಟ್ರ್ ಮಾಡಿ. ಕ್ಯಾಪ್ಚಾ ಎಂಟ್ರ್ ಮಾಡಿ ಕ್ಯಾಪ್ಚರ್ ಅಂತ ಒಮ್ಮೆ ಇರುತ್ತೆ, ಬಯೋಸೆಕ್ಯೂಜನ್ ಕ್ಯಾಪ್ಚರ್ ಅಂತ. ಆಮೇಲೆ ಪರಿಶೀಲಿಸಿ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ಥರ ತಂಬು ತೊಗೊಂಡ ಮೇಲೆ ಕೆಳಗಡೆ ಅವ್ರದ್ದು ಅಪ್ಡೇಟ್ ಏನಾದರೂ ಅನ್ಆರ್ಗನೈಸ್ ಸೆಕ್ಟರು, ಆಕ್ಯುಪೇಷನು ಡೀಟೇಲ್ಸು, ಕೆಲಸ ಏನು ಮಾಡ್ತಿದ್ದಾರೆ, ಏನಿದ್ದಾರೆ ಎಲ್ಲ ಕೇಳುತ್ತೆ. ಇವರು ಎಲ್ಲ ಲೇಬರ್ಸ್ ಅಂತ ಕೊಟ್ಟ ಮೇಲೆ ಈ ಥರ ಅಪ್ಡೇಟ್ ಆಗಿರುತ್ತೆ. ಅಪ್ಡೇಟ್ ಆದ ಮೇಲೆ ನೆಕ್ಸ್ಟ್ ಏನಿದೆ, ಈ ಥರ ಅಪ್ಡೇಟ್ ಆದಮೇಲೆ ನೋಡಿ, ಈ ಚೆಕ್ ಟು ಡಿಲೀಟ್ ಮೆಂಬರ್ ಅಂದರೆ ಯಾರನ್ನ ಡಿಲೀಟ್ ಮಾಡಬೇಕು ಅದು ಬಾಕ್ಸ್ ಇದೆ. ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನೋಡಿ, ನಾವು ಒಬ್ರದ್ದು ಇವ್ರದ್ದು ಡಿಲೀಟ್ ಮಾಡ್ತಾಯಿದ್ದೀವಿ. ಡಿಲೀಟ್ ಮಾಡಬೇಕಾದ್ರೆ ಸೆಲೆಕ್ಟ್ ರೀಸನ್ ಫಾರ್ ಡಿಲೀಷನ್, ಯಾಕೆ ಡಿಲೀಟ್ ಮಾಡಬೇಕು ನೋಡಿ. ಇವರು not residing with family, ಇವರು ಮ್ಯಾರೇಜ್ ಆಗಿ ಬೇರೆ ಊರಲ್ಲಿ ಇದ್ದಾರೆ. ಅದಕ್ಕೆ ನಾವು ರೀಸನ್ ಕೊಡ್ತಾಯಿದ್ದೀವಿ. ಮತ್ತೇನಾದರೂ ರೀಸನ್ ಡೆತ್ ಅಂತಿದ್ರೆ ಡೆತ್ ಅಂತ ಕೊಡ್ಬೋದು. ಡೆತ್ ಇದ್ದರೆ ಡೆತ್ ಸರ್ಟಿಫಿಕೇಟ್ ಕೊಡ್ಬೇಕು. ಈಗ not residing with family ಅಂತ ಬಂದಮೇಲೆ ಇವರು ಬೇರೆ ಮ್ಯಾರೇಜ್ ಆಗಿದ್ದಾರೆ, ಅದಕ್ಕೆ ಕೊಟ್ಟಿದ್ದೀವಿ ಅವ್ರದ್ದು. ನೆಕ್ಸ್ಟು ಸಬ್ಮಿಟ್ ಅಂತ ಕೊಟ್ಟು ಬಿಡಬೇಕು. ನೋಡಿ, ಸೆಲೆಕ್ಟ್ ರೀಸನ್ ಫಾರ್ ಡಿಲಿಷನ್ ಅಂತ ಕೊಟ್ಟರೆ ಕೊಟ್ಟಿದ್ದೀವಿ. Not residing with family ಅಂತ ಕೊಟ್ಟು ಈ ಥರ ಸಬ್ಮಿಟ್ ಕೊಟ್ಟ ಮೇಲೆ ಈ ಥರ ಒಂದು ಫಾರ್ಮ್ ಜನ್ರೇಟ್ ಆಗಿದೆ. ಈ ಫಾರ್ಮ್ನ ಯಾರು ಕಸ್ಟಮರ್ ಬಂದಿರ್ತಾರೋ ಅವರಿಗೆ ಕೊಟ್ಟು ಫುಡ್ ಆಫೀಸಿ, ಆಹಾರ ಇಲಾಖೆಯಲ್ಲಿ ಹೋಗಿ ಸಬ್ಮಿಟ್ ಮಾಡಬೇಕು. ತಾಲೂಕು ಆಫೀಸಲ್ಲಿ ಅಪ್ರೂವ್ ಆದ ಮೇಲೆ ಅವರು ಡಿಲೀಟ್ ಆಗ್ತಾರೆ. ಅವರು ಕೇಳಿರುವ ಡಾಕ್ಯುಮೆಂಟ್ಸ್ ಕೊಟ್ಟು ನೀವು ಡಿಲೀಟ್ ಮಾಡ್ಕೋಬೋದು. ನೋಡಿ, ಸಿಂಪಲ್ ಆಗಿದೆ. ಎಲ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾವ ಥರ ರೇಷನ್ ಕಾರ್ಡ್ನಲ್ಲಿ ಮೆಂಬರ್ ಡಿಲೀಟ್ ಮಾಡೋದಂತ ತೋರಿಸ್ಕೊಟ್ಟಿನಿ. Thanks for watching. ಎಲ್ರಿಗೆ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್.